ನಮಸ್ಕಾರ ಏನು ಯಮಲೋಕದಿಂದ ಭೂಲೋಕಕ್ಕೆ ಬಂದಿದ್ದೀರಾ?
ಮಾನವ. ನಮಸ್ಕಾರ ಮಾನವ. ನಾನು ಎಲ್ಲೋ ಸಂಚಾರ ಮಾಡ್ತಿದ್ದೆ, ಈ ಭೂಲೋಕದ ನೆನಪಾಯ್ತು, ಹಂಗೆ ಭೂಮಿಗೆ ಬಂದು ನೋಡೋಣ ಎಲ್ಲೆಲ್ಲಿ ಏನೇನು ಆಗ್ತಾ ಉಂಟು ಅಂತ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹಾಂ, ಎಂತ ಎಂತ ಬಂದರೆ?
ಯಾ ಬರತಿ ನನ್ನ ವೆಹಿಕಲ್ ತಂದಿದ್ದೆ ಕಣ್ರಿ.
ಹಾಂ, ಈಗೆಲ್ಲ ಆಯ್ತದ?
ಇಲ್ಲೆಲ್ಲ ದಬ್ಲಿ ಹೋಯ್ತು ಮಾರ್ರೆ ಮ್ಯಾಯಕಂತ ಪತ್ತೇನೆ ಇಲ್ಲ.
ಹಾಂ
ನನ್ನ ಈಗ ಯಾರ ಹತ್ರ ಆದರೂ ಸ್ವಲ್ಪ ಅರ್ಧಕ್ಕೆ ಡ್ರಾಪ್ ಕೇಳ್ಬೇಕು.
ಹಾಂ,
ಹ್ಞೂ, ಚಿತ್ರಗುಪ್ತ ಬೇರೆ ಕಾಣ್ತಿಲ್ಲ.
ಅವನು ತಪ್ಸ್ಕೊಂಡನ?
ಯಾವರೆಲ್ಲ ಈ ಕಡೆ ಹೋದ್ರಪ್ಪ, ಪತ್ತೇನಿಲ್ಲ.
ಹಾಂ ಹಾಂ
ನಾನು ಹುಡ್ಕ್ಯಾ ಬರ್ತೀನಿ ಅಂತಾರ ಅಂತ.
ಹಾಂ.
ಪಾಡಿದ್ದನ್ನೇ ಪಾಡಿ, ಪಾಡಿದ್ದನ್ನೇ ಪಾಡಿ, ಕೇಳಿ ಕೇಳಿ ನನ್ನ ಕಿವಿ ತೂತಾಗಿದೆ.
ನಮಸ್ಕಾರ.
ಮಾನವ ನಮಸ್ಕಾರ
ಏನು ಯಮಲೋಕದಿಂದ ಭೂಲೋಕಕ್ಕೆ ಬಂದಿದ್ದೀರಾ?
ಮಾನವ. ನಾನು ಎಲ್ಲೋ ಸಂಚಾರ ಮಾಡ್ತಿದ್ದೆ, ಅಷ್ಟೊತ್ತಿಗೆ ಈ ಭೂಲೋಕದ ನೆನಪಾಯ್ತು, ಹಂಗೆ ಭೂಮಿಗೆ ಬಂದು ನೋಡೋಣ ಎಲ್ಲೆಲ್ಲಿ ಏನೇನು ಆಗ್ತಾ ಉಂಟು ಅಂತ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹಾಂ ಹಾಂ, ಎಂತ ಬಂದರೆ?
ಯಾ ಬರತಿ ನನ್ನ ವೆಹಿಕಲ್ ತಂದಿದ್ದೆ ಕಣ್ರಿ.
ಹಾಂ, ಈಗೆಲ್ಲ ಆಯ್ತದ?
ಇಲ್ಲೆಲ್ಲ ದಬ್ಲಿ ಹೋಯ್ತು ಮಾರ್ರೆ ಅದು ಮ್ಯಾಯಕಂತ ಪತ್ತೇನೆ ಇಲ್ಲ.
ಹಾಂ
ಈಗ ಮೊದಲಿಂದ ಹುಡುಕ್ತಿ ಹುಡುಕ್ತಿದ್ದಾನೆ ನಮ್ಮ ಮಾನವೊಬ್ಬ, ಅವನಿಗೆ ಸಿಗ್ತಿಲ್ಲ.
ಹಾಂ, ಅಲ್ಲಿ ನೀವು ವಾಪಸ್ ಹೇಗೆ ಹೋಗ್ತೀರಿ ಈಗ?
ಈಗ ಎಂತ ಮಾಡೋದಂತ ತಲೆಬಿಸಿ ಆಗಿದೆ ಮಾರ್ರೆ. ಹೋಗೋದು ಈಗ ಯಾರನ್ನಾದ್ರೂ ಡ್ರಾಪ್ ಕೇಳ್ಬೇಕಂತಿದ್ದೀನಿ ಮಾರ್ರೆ. ಅದು ಯಾವ ಊಟ ಎಲ್ಲಿಂದ ಮಾಡೋದು ಮಾರ್ರೆ?
ಫುಲ್ ಸ್ವರ್ಗ ಮುಖ ಎಲ್ಲ ಸ್ವರ್ಗ ಊಟ ಮಾಡಲಾ? ಹೇಗೆ?
ನಮ್ಮ ನಮ್ಮದೆಲ್ಲ ಒಡವೆ ಒಡೀರ್ಣಗಳನ್ನ ಯಾರಿಗಾದರೂ ಅಡವಿಡೋಣ ಅಂತ ಹೇಳಿದ್ರೆ ಅದು ಯಾವನೂ ತಗೊಳಕ್ತಿಲ್ಲ. ಬರತಿಗೆ ದುಡ್ಡು ತಂದಿದ್ದೆ, ಆ ದುಡ್ಡು ಇಲ್ಲಿ ನಡಿಯಕ್ಲ.
ಹಾಂ, ಸರಿ.
ಯಾರೋ ಒಬ್ಬ ಸ್ವಲ್ಪ ಪುಣ್ಯಾತ್ಮ ಸ್ವಲ್ಪ ಸಪೋರ್ಟ್ ಮಾಡ್ದ, ಅದರಲ್ಲೆಲ್ಲ ತಿಂದು ಮತ್ತು ಉಂಗುರ ಸ್ವಲ್ಪ ಇತ್ತು, ಅದು ಎಲ್ಲ ಅಡವಿಟ್ಟು.
ಹ್ಞೂ ಹಾಂ
ಮತ್ತು ಇಲ್ಲಿ ಮೇಲೆ ಇನ್ನು ಹೋಗೋತ್ತಿಗೆ ನಮ್ಮ ಯಮಲೋಕಕ್ಕೆ ಹೋಗೋತ್ತಿಗೆ ರಂಬೆ ಊರ್ವಶಿ ಅವ್ರು ಕೇಳ್ತಾರಲ್ಲ, ನಿಮ್ಮ ಉಂಗುರ ಏನು ಮಾಡಿದ್ರಿ, ಅದು ಏನು ಮಾಡಿದ್ರಿ, ಇದು ಏನು ಮಾಡಿದ್ರಿ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಬೋಟಿನ ತಗೊಂಡು ಇಲ್ಲಿ ಕೈಗೆಲ್ಲ ಹಾಕ್ಯಂದಿನಿ ಮಾರ್ರೆ, ಅವ್ರಿಗೆ ಗೊತ್ತಾಗ್ಬಾರ್ದು ಅಂತ, ಉಂಗುರ ಅಂತೆಲ್ಲ ತಿಳ್ಕೊಳ್ಳಿ ಅಂತ.
ಹ್ಞೂ ಏ ಕೊಂಬೆ ಅಲ್ಲಾಡ್ತುಂಡ್ರೆ ಏನು ಕತೆ?
ಓ ಅಲ್ಲೊಂದು ಬರ್ತಾ ಮಾರ್ರೆ, ನನಗೆ ಗೊತ್ತಿಲ್ದಲೆ ಒಂದು ಬೇಲಿ ನುಗ್ಗಿರೋದು, ಅದು I B X ಬೇಲಿ ಅಂತ ನನಗೇನು ಗೊತ್ತು ಮಾರ್ರೆ.
ಹಾಂ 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 ಹಾಂ
ಹಾಂ, ಅದು ಕರೆಂಟ್ ಹೊಡೆದು ನಾನು ಅರ್ಧ ಗಂಟೆ ಅಲ್ಲಿ. ಆಮೇಲೆ ಸಿಟ್ಟು ಬಂತು ನನಗೆ.
ಹಾಂ
ನಾನೇನು ಇದು ಪವಾಡ ಪುರುಷ ಅಲ್ಲ, ಒಂದು ಒಂದು ಅದಕ್ಕೆ ಶಾಪ ಕೊಟ್ಟೆ, ನೀನು ಬರ್ ಕೆ ಬಿ ಅವ್ರಿಗೆ, ನೀನು ಹೋಗ್ತೀರು ಬರ್ತೀರು ಹೋಗ್ತೀರು ಬರ್ತೀರ ಅಂತ.
ಹಾಂ. ಯಾರು ಕೆ ಕೆ ಬೇರಿಗ ಕರೆಂಟ್ ಪರ್ಮನೆಂಟ್ ಇರಬೇಡ,
ಕರೆಂಟು ಪರ್ಮನೆಂಟ್ ಯಾರಿಗಿರಬಾರ್ದು ಅಂತ ಅವ ಆವಾಗಲೇ ನಾನು ಓ ಅದಕ್ಕೆ ಮತ್ತೆ ಅಲ್ಲಿಂದ ಬರ್ತೀನಿ ಮರ್ರೆ, ಇಲ್ಲಿ ನಡ್ಕೊಂಡು ಬರ್ತೀನಿ.
ಅದಕ್ಕೆ ಹತ್ತು ನಿಮಿಷ ಕರೆಂಟ್ ಹೋತ್ರದಾ? ಹೌದು. ಹಾಂ
ಏ ರೋಡ್ ಇಡೀ ಗುಂಡಿ, ಅದು ಇಲ್ಲಿ ಆಳ್ವಿಕೆ ಯಾರು ಮಾಡ್ತಿದ್ದಾರೋ ನನಗೆ ಗೊತ್ತಿಲ್ಲ.
ಹಾಂ ಹಾಂ
ಓ ಗುಂಡಿ, ಕೆಲವು ಸುಮಾರು ಜನ ಅಲ್ಲಿ ಬಿದ್ದರು ನನ್ನ ಕಣ್ಮುಂದೆ.
ಹಾಂ ಹ್ಞೂ
ಆದರೂ ನಾನೇನು ಮಾಡೋಂಗಿಲ್ಲ, ಅದು ಚಿತ್ರಗುಪ್ತರ ಹತ್ರ ಲೆಕ್ಕ ಇರೋದಲ್ಲ.
ಹ್ಞೂ
ಹಾಂ, ನಾನು ಪಾಶ ಮಾತ್ರ ಹಿಡ್ಕೊ ಬಂದೀನಿ ಅಷ್ಟೇ.
ಹ್ಞೂ
ಇನ್ನು ನೋಡ್ಬೇಕು ಎಲ್ಲೆಲ್ಲಿ ತನಕ ಹೋಗ್ತೀವಿ ಅಂತ.
ಹ್ಞೂ
ಈಗ ಮೊದಲು ಹೋಗ್ಯದ ಮರ್ರೆ ಅದು ನನ್ನ ವೆಹಿಕಲು ಈ ಕಡೆ, ಅದು ಇನ್ನೂ ಕಾಣ್ತಿಲ್ಲಪ್ಪ.
ಹಾಂ ಹಾಂ. ನೀವು ಯಮಲೋಕದಲ್ಲಿ ಏನೇನು ಸೇವನೆ ಮಾಡ್ತೀರಾ ಊಟ?
ಅಲ್ಲಿ ನೋಡು ಮಾನವ, ಅಲ್ಲಿ ಅಲ್ಲಿ ನ ಪ್ಯೂರ್ ನಾವು ವೆಜ್ಜು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎಂತ ಎಂತ ಸಿಗ್ತಾವೆ ಗೊತ್ತಾ? ಹತ್ತಿ ಹಣ್ಣು, ಬಸ್ರಿಕಾಯಿ, ಬೈನೆ ಬೀಜ, ಮತ್ತು ಗೋಲಿ ಹಣ್ಣು ಅಂತ ಬರ್ತವೆ ಗೊತ್ತ ನಿನಗೆ, ಅದೆಲ್ಲ ಅಲ್ಲಿ ಸಿಗ್ತವೆ.
ಹಾಂ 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 ಹಾಂ. ಇಲ್ಲೇನು ಭೂಲೋಕದ ಊಟ ಮಾಡಲಿಲ್ಲ ನೀವು?
ಇಲ್ಲಿ ಬರೀ ಇದೆಂತ ನಾನ್ ವೆಜ್ ಯಾರ ಮನೇಲಿ ಊಟ ಮಾಡೋದು?
ಹಾಂ
ನಾವು ಪ್ಯೂರ್ ವೆಜ್ಜು, ನಾವಿಲ್ಲಿ ಯಾರ ಮನೇಲಿ ಮುಟ್ಟಂಗಿಲ್ಲ, ಒಂದು ಲೋಟ ನೀರು ಸಂತ ಕುಡಿಯಂಗಿಲ್ಲ.
ಹಾಂ. ಅಲ್ಲ, ವೆಜ್ ಹೋಟ್ಲಿಗೆ ಹೋಗ್ಬೇಕಿತ್ತು.
ಅಬ್ಬಾ, ಅಲ್ಲಿಂದ ಬರ್ತಾ ಮರ್ರೆ ನನಗೆ ಶೀತ, ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು.
ಹ್ಞೂ. ಹಾಂ
ಹಾಂ, ನಮ್ಮ ಲೋಕದಲ್ಲಿ ಮಳೆ ಇಲ್ಲ, ಬರೀ ಬಿಸಿಲು ನೋಡಿ, ಫುಲ್ಲು ಅಲ್ಲಿ ಬಿಸಿಲು ಹೊಡೆದು ನೋಡಿ ಕರ್ರ ನೋಡಿ.
ಹಾಂ ಹಾಂ ಹಾಂ. ಅದು ಬೆನ್ನೆಲ್ಲ ಸುಟ್ಟು ಹೋಗಿದಲ್ಲ.
ಹೌದು, ಅಷ್ಟು ಬಿಸಿಲು.
ಹಾಂ.
ಇಲ್ಲಿ ಯಾರ ಮನೇಲಿ ನಾನು ಮುಟ್ಟಂಗಿಲ್ಲ.
ಅಲ್ಲ, ವೆಜ್ ಹೋಟ್ಲಿಗೆ ಹೋಗ್ಬೇಕಿತ್ತಲ್ಲ,
ಇಲ್ಲಿ ದುಡ್ಡು ಬೇಕಲ್ಲ,
ನಿಮ್ಮ ದುಡ್ಡು ಇದೆಯಲ್ಲನ್ರಿ?
ದುಡ್ಡು ಇದೆ ನಂದು ಒಡವೆಗಳು, ಇದನ್ನ ಯಾರಿಗೂ ಬೇಡ ಅಂತಾರಲ್ಲ, ಅದಕ್ಕೆ ಅಂತ ಮಾಡೋದು.
ಹಾಂ, ಹೌದಾ?
ಸೊ ಏನು ಮಾಡಿ ಸಾಯದಂತೆ ಈಗ ತಲೆ ಬಿಸಿ ಆಗಿದೆ ಮರ್ರೆ, ವೆಹಿಕಲ್ ಬೇರೆ ಇಲ್ಲ ನನ್ನ. ಈಗ ಯಾರ ಹತ್ರ ಆದರೂ ಸ್ವಲ್ಪ ಅರ್ಧಕ್ಕೆ ಡ್ರಾಪ್ ಕೇಳಬೇಕು.
ಹಾಂ.
ಹ್ಞೂ, ಚಿತ್ರಗುಪ್ತ ಬೇರೆ ಕಾಣ್ತಿಲ್ಲ.
ಅವನು ತಪ್ಪಿಸ್ಕೊಂಡನ?
ಯಾವರೆಲ್ಲ ಈ ಕಡೆ ಹೋದ್ರಪ್ಪ, ಪತ್ತೇನಿಲ್ಲ.
ಹಾಂ ಹಾಂ
ಹಾಂ, ನಾನು ಹುಡ್ಕ್ಯಾ ಬರ್ತೀನಿ ಅಂತಾರ ಅಂತ.
ಹಾಂ.
ಹಾಂ, ಈಗ ಎಲ್ಲಿ ಹೋಗ್ತಾರೇನ?
ಇದು ಭೂಲೋಕ ಸವಾಸ ಬೇಡ ಅಂತ ಇದೆ.
ಭೂಲೋಕದ ಜನಗಳು ಸವಾಸನೆ ಬೇಡ ಕಣ್ರಿ, ಸವಾಸನೆ ಬೇಡ.
ಹಾಂ, ಯಾಕಂತ ಯಾಕಂತ ಬೆಲೆನೇ ಕೊಡಲ್ಲ?
ನಾನು ಹಾಂ ಸೊ ಬೆಲೆನೇ ರೆಸ್ಪೆಕ್ಟ್ ಇಲ್ಲ ಕಣ್ರಿ.
ಹಾಂ, ಊಟ.
ಒಬ್ಬ ಒಬ್ಬ ಯಮ ಅಂದರೆ ಎಲ್ಲ ನಡುಕ್ತಾರೆ, ಆದ್ರೆ ಈ ಜನಗಳಿಗೆ ಸಿಟ್ಟೇ ಇಲ್ಲ ಕಣ್ರಿ.
ಹ್ಞೂ ಹ್ಞೂ ಹ್ಞೂ
ಸಿಟ್ಟೆ, ಒಂದು ಹೆದರಿಕೆ ಇಲ್ಲ, ಒಂದು ಭಯನೇ ಇಲ್ಲ.
ಹ್ಞೂ
ಮಾನವ ಇಲ್ಲಿ ಭೂಲೋಕದಲ್ಲಿ ಮಾನವರು ಒಂದು ರೆಸ್ಪೆಕ್ಟ್ ಇಲ್ಲ, ಯಮ ಅಂತ ಒಂದು ಭಯನೇ ಇಲ್ಲ.
ಹ್ಞೂ
ಆರು ಗಂಟೆ ಮೇಲೆ ಮಾತಾಡಂಗಿಲ್ಲ ಕಣ್ರಿ.
ಹಾಂ
ಈಗ ಒಂದು ಎರಡು ಸಲ ನನ್ನ ಹತ್ತತ್ರ ಬಂದು ಇವನು ಯಾರಂತ ಕಿರಿ ನೋಡೋದು, ಒಂದು ಬೈತಾ ಬೈತಾ ಹೋದ.
ಹ್ಞೂ ಹ್ಞೂ
ಅಲ್ಲಿ ಅವನು ಇಲ್ಲಿ ಏನು ಮಾಡೋಕ್ಕಾಗಲ್ಲ ಭೂಲೋಕದಲ್ಲಿ.
ಹ್ಞೂ
ಅಲ್ಲಿ ಮೇಲೆ ಬರಲಿ, ಅಲ್ಲಿ ವಿಚಾರ ಮಾಡ್ತೀನಿ ಅದು ಏನು ಮಾಡ್ಬೇಕಂತ. ಎಣ್ಣೆ ಬಾಂಡ್ಲಿಗೆ ಹಾಕಿ ಅವನು ಉರಿತೀನಿ, ಫ್ರೈ ಮಾಡ್ತೀನಿ,
ಹ್ಞೂ. ಉರ್ದು ಬಟ್ಟೆ ಹಳ್ದಂಗೆ ಹಳ್ಳಿ ಬಿಡಿ.
ಅಳ್ಬಿಡದೆ ಚಕ್ಲೆಲ್ಲ ತೆಗಿತೀನಿ, ಚಕ್ಲ ತೆಗೆದೆಲ್ಲ ವ್ಯವಸ್ಥೆ ಮಾಡ್ತೀನಿ ಅದಕ್ಕೆ ಏನು ಬೇಕಾ ಆ ಥರ.
ಹ್ಞೂ. ಈಗ ನಿಮ್ಗೆ ಹೋಗ್ಕೊಂಡು ಆಟ ಮಾಡ್ಲಾ, ಎಂತ ಮಾಡ್ತೀರಾ?
ಮಾನವ ಒಂದು ಅರ್ಜೆಂಟಾಗಿ ಬೇಕಾದ್ರೆ ಅವನು ಎಷ್ಟು ಬಾಡಿಗೆ ಬೇಕಾರಾಗಲಿ ನಾನು ಫೋನ್ ಪೇ ಮಾಡ್ತೀನಿ ಅಲ್ಲಿಂದ ಹೋಗಿ.
ಹಾಂ ಹಾಂ.
ಹಾಂ, ನನಗೊಂದು ಯಾವ್ದಾರು ವೆಹಿಕಲ್ ಮಾಡಿಕೊಡು ಅರ್ಜೆಂಟು, ಹೋಗ್ಲೇಬೇಕು.
ಹೋಗ್ಲೇಬೇಕಾ? ಇರಿ, ಒಂದು ವಾರ ಇದ್ದು ಹೋಗಿ.
ಓ, ಇಲ್ಲಿ ಭೂಲೋಕದಲ್ಲಿ ನಾನು ಇರಲ್ಲ, ಇರೋದೇ ಇಲ್ಲ.
ಹಾಂ, ಯಾಕಂತ?
ಹಾಂ ಹಾಂ, ಇಲ್ಲಿ ಮಾನವ್ರಿಗೆ ನಮಗೆ ಆಗ್ಬರಲ್ಲ.
ಹ್ಞೂ,
ಇಲ್ಲಿದ್ದರೆ ಭೂ ಇಲ್ಲಿ ಭೂಲೋಕದಲ್ಲಿ ಅನಾಹುತ ನಡಿಬೋದು.
ಹೌದಾ?
ಹಾಂ ಆಯಿತಾ, ನಾನು ಬರಲಾ?
ಹ್ಞೂ, ಹೊರಟ್ರಾ?
ಒಂದು ಬೇಗ ಬೇಗ ಒಂದು ಎಂತಾರು ಮಾಡಿ.
ಸರಿ ಆಯಿತು, ಹೋಗಿ.
ಇಲ್ಲಿ ಒಂದು ಸ್ವಲ್ಪ ಯಾರಾದರೂ ಫೋನ್ ಕೊಡಿ ಮಾನವ, ಸ್ವಲ್ಪ ಯಾರಾದರೂ ಫೋನ್ ಕೊಡಿ, ನಾನು ರಂಬೆ ಊರ್ವಶಿಗೆ ಒಂದು ಫೋನ್ ಮಾಡ್ತೀನಿ ಎಲ್ಲಿದ್ದಾರಂತ. ಹಾಂ, ಈಗ ಬಂದೆ. ನನಗೆ ನನ್ನ ವೆಹಿಕಲ್ ಎಲ್ಲ ತಪ್ಸ್ಕೊ ಹೋಗಿದೆ, ನಾನು ಬೇರೆ ಗಾಡಿ ಮಾಡ್ಕೊ ಬರ್ತಿದ್ದೀನಿ. ಹಾಂ ಸರಿ ಸರಿ, ನೀವೆಲ್ಲ ಕುಣಿಯೋಕ್ಕೂ ಎಲ್ಲ ಹೋಗಬೇಡಿ, ಅಲ್ಲೇ ಇರಿ, ಬಂದೆ. ಹಾಂ ಮಾನವ, ತುಂಬ ಧನ್ಯವಾದಗಳು ಮಾನವ.
ನಂಬರ್ ಡಿಲೀಟ್ ಮಾಡಕ್ಕೆ ಹೇಳಿ, ಮತ್ತೆ ಸೇವ್ ಮಾಡ್ಕೊಂಡೆ.
ನಂಬರ್ ನಂದು ಡಿಲೀಟ್ ಮಾಡು, ಸೇವ್ ಮಾಡ್ಕೋಬೇಡ.
ಸರಿ ಆಯ್ತು ಆಯ್ತು.
ಹಾಂ ಬರಲ್ಲ ಹಂಗಾರೆ, ನಾನು ಬರ್ತೀನಿ. ಹಾಂ
ನಮಸ್ಕಾರ.
ಮಾನವ ನಮಸ್ಕಾರ.
ಏನು ಯಮಲೋಕದಿಂದ ಭೂಲೋಕಕ್ಕೆ ಬಂದಿದ್ದೀರಾ?
ಮಾನವ, ನಾನು ಎಲ್ಲೋ ಸಂಚಾರ ಮಾಡ್ತಿದ್ದೆ, ಈ ಭೂಲೋಕದ ನೆನಪಾಯ್ತು, ಹಂಗೆ ಭೂಮಿಗೆ ಬಂದು ನೋಡೋಣ ಎಲ್ಲೆಲ್ಲಿ ಏನೇನು ಆಗ್ತಾ ಉಂಟು ಅಂತ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹಾಂ. ಎಂತ ಎಂತರ ಬಂದ್ರಿ?
ಯಾ ಬರತಿ ನನ್ನ ವೆಹಿಕಲ್ ತಂದಿದ್ದೆ ಕಣ್ರಿ.
ಹಾಂ, ಈಗೆಲ್ಲ ಆಯ್ತದ?
ಇಲ್ಲೆಲ್ಲ ದಬ್ಲಿ ಹೋಯ್ತು ಮಾರ್ರೆ ಮ್ಯಾಯಕಂತ, ಪತ್ತೇನೆ ಇಲ್ಲ.
ಹಾಂ,
ನನ್ನ ಯಾ- ಈಗ ಯಾರ ಹತ್ರ ಆದರೂ ಸ್ವಲ್ಪ ಅರ್ಧಕ್ಕೆ ಡ್ರಾಪ್ ಕೇಳಬೇಕು.
ಹಾಂ.
ಹ್ಞೂ, ಚಿತ್ರಗುಪ್ತ ಬೇರೆ ಕಾಣ್ತಿಲ್ಲ.
ಅವನು ತಪ್ಸ್ಕೊಂಡನ?
ಯಾವ್ರೆಲ್ಲ ಈ ಕಡೆ ಹೋದ್ರಪ್ಪ, ಪತ್ತೇನಿಲ್ಲ.
ಹಾಂ ಹಾಂ
ಹಾಂ, ನಾನು ಹುಡ್ಕ್ಯಾ ಬರ್ತೀನಿ ಅಂತಾರ ಅಂತ.
ಹಾಂ.
ಪಾಡಿದ್ದನ್ನೇ ಪಾಡಿ, ಪಾಡಿದ್ದನ್ನೇ ಪಾಡಿ, ಕೇಳಿ ಕೇಳಿ ನನ್ನ ಕಿವಿ ತೂತಾಗಿದೆ.